Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಬಾಯಾಗಿಟ್ರನ ಕರಗುವಂಥ ಸ್ವೀಟ್ ಮಾಡಿ ತೋರ್ಸತೇವಿ. ಇದನ್ನು ಮಾಡೋಕೆ ಜಾಸ್ತಿ ಟೈಮ್ನೂ ಬೇಕಾಗಂಗಿಲ್ಲ ಮತ್ತು ಇದನ್ನು ಕಡಿಮೆ ಇಂಗ್ರೀಡಿಯೆಂಟ್ಸ್ ಒಳಗನ ಮಾಡ್ಕೋಬಹುದು. ಬರ್ರಿ ಹಂಗಾದ್ರೆ ಈ ಸ್ವೀಟ್ ಹೆಂಗೆ ಮಾಡೋದಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದನ್ನು ಮಾಡೋಕೆ ನಾವಿಲ್ಲಿ 2 ಕಪ್ನಷ್ಟು ಪುಟಾಣಿ ತೊಗೊಂಡೇವಿ, 1 ಕಪ್ನಷ್ಟು ಸಕ್ಕರೆ ಪುಡಿ ತೊಗೊಂಡೇವಿ, ಅದ ಕಪ್ ಅಳತೆಯಿಂದ 1 ಕಪ್ನಷ್ಟು ತುಪ್ಪ ತೊಗೊಂಡೇವಿ. ಎಲ್ಲ ಪದಾರ್ಥನೂ ಒಂದ ಕಪ್ ಅಳತೆಯಿಂದ ತಗೋರಿ. ಈಗ ಒಂದು ಮಿಕ್ಸರ್ ಜಾರ್ದೊಳಗೆ ನಾವು ತಗೊಂಡಿರುವಂಥ 2 ಕಪ್ನಷ್ಟು ಪುಟಾಣಿ ಹಾಕ್ರಿ. ಇವಕ್ಕೆ ರೋಸ್ಟೆಡ್ ಚನಾ ದಾಲ್ ಅಂತಲೂ ಕರೀತಾರು ಮತ್ತು ಕೆಲವೊಂದು ಕಡೆ ಇದಕ್ಕೆ ಹುರಿಗಡಲೆ ಬೀಜನೂ ಅಂತಾರು. ಇದ್ರೊಳಗೆ ನಾವು 2 ಏಲಕ್ಕಿನ ಸಿಪ್ಪಿ ಬಿಡಿಸಿ ಹಾಕೊಳ್ಳತ್ತೇವಿ. ಏಲಕ್ಕಿ ಹಾಕೋದ್ರಿಂದ ನಾವು ಮಾಡತ್ತಿರುವಂಥ ಸ್ವೀಟ್ ಫ್ಲೇವರ್ ಭಾಳ ಚಲೋ ಬರ್ತೈತಿ. ಅದಕ್ಕಾಗಿ ನಾವಿಲ್ಲಿ ಏಲಕ್ಕಿ ಯೂಸ್ ಮಾಡತ್ತೇವಿ. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ಬರಬೇಕು. ನೋಡ್ರಿ, ಈ ರೀತಿ ಇದು ಪೂರ್ತಿಯಾಗಿ ಹಿಟ್ಟಿನ ಥರ ಆಗಬೇಕು. ಇದನ್ನು ಹಿಂಗೆ ರುಬ್ಕೊಂಡು ಬರ್ರಿ. ಈಗ ಒಂದು ಕಡಾಯ್ದೊಳಗೆ 1 ಕಪ್ನಷ್ಟು ತುಪ್ಪ ಹಾಕತ್ತೇವಿ. ಗ್ಯಾಸ್ನ ಪೂರ್ತಿಯಾಗಿ ಕಡಿಮೆ ಉರಿ ಒಳಗೆ ಇಟ್ಕೊಂಡನ ಈ ಸ್ವೀಟ್ ಮಾಡಬೇಕು. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ನಾವು ಮಿಕ್ಸರ್ ಮಾಡಿಟ್ಕೊಂಡಿರುವಂಥ ಪುಟಾಣಿ ಪೌಡರ್ ಹಾಕ್ರಿ. ಆಮೇಲೆ ಇದ್ರೊಳಗೆ 1 ಕಪ್ನಷ್ಟು ಸಕ್ಕರೆ ಪುಡಿ ಹಾಕತ್ತೇವಿ. 2 ಕಪ್ ಪುಟಾಣಿಗೆ 1 ಕಪ್ನಷ್ಟು ಸಕ್ಕರೆ ಪುಡಿ ಕರೆಕ್ಟ್ ಆಗೈತಿ. ಪುಟಾಣಿ ಹಿಟ್ಟು, ಸಕ್ಕರೆ ಮತ್ತು ತುಪ್ಪ ಎಲ್ಲ ಕರೆಕ್ಟಾಗಿ ಹೊಂದ್ಕೋಬೇಕು. ಆ ರೀತಿ ಇದನ್ನು 3ರಿಂದ 4 ನಿಮಿಷದವರೆಗೂ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಜಾಸ್ತಿ ಹೊತ್ತು ಇದನ್ನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಕಡಿಮೆ ಉರಿ ಒಳಗನ ಇದನ್ನು ಇದೇ ರೀತಿ ತಿರ್ಗಿಸ್ಕೊತಾನೆ ಇರಬೇಕು. ಇಷ್ಟು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು, ಇದು ರೆಡಿ ಆಗೈತಿ. ಈಗ ಗ್ಯಾಸ್ ಆಫ್ ಮಾಡಿ ಇದನ್ನು ಕೆಳಗಿಳಿಸ್ಬೇಕು. ಈ ಕಡೆ ಒಂದು ಪ್ಲೇಟ್ ಒಳಗೆ ಬಟರ್ ಪೇಪರ್ ಹಾಕಿ ಅದ್ರ ಮೇಲೆ ಸ್ವಲ್ಪ ತುಪ್ಪ ಸವರಿ ಇಟ್ಕೊಂಡೇವಿ. ಈಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ಈ ಬ್ಯಾಟರ್ನ ಪ್ಲೇಟ್ ಒಳಗೆ ಹಾಕ್ರಿ. ಎಲ್ಲ ಬ್ಯಾಟರ್ನು ಹಾಕಿದಾದ್ಮೇಲೆ ಇದ ಚಮಚದಿಂದ ಈ ರೀತಿ ಸ್ಪ್ರೆಡ್ ಮಾಡಿ ತಗೋರಿ. ಮೊದಲಿಗೆ ಇದು ಸ್ವಲ್ಪ ತೆಳ್ಳಗೆ ಅನ್ನಿಸ್ತಿರ್ತೈತಿ, ಆರಿದ್ಮೇಲೆ ಗಟ್ಟಿ ಹಾಕೊಂತ ಬರ್ತೈತಿ. ಚಮಚದಿಂದ ಇದು ಕರೆಕ್ಟಾಗಿ ಆಗಿರೋದಿಲ್ಲ, ಅದಕ್ಕಾಗಿ ಪ್ಲೇಟ್ನ ಸ್ವಲ್ಪ ಶೇಕ್ ಮಾಡಿ ತಗೋರಿ. ಇದನ್ನು 2ರಿಂದ 3 ಅವರ್ ಸೆಟ್ ಆಗಕ್ಕೆ ಬಿಡಬೇಕು. ಈಗ ನೋಡ್ರಿ, ಇದನ್ನು 3 ಅವರ್ ಆದ್ಮೇಲೆ ತೋರ್ಸತ್ತೇವಿ. ಇದು ಕೈಗೆ ಸ್ವಲ್ಪನೂ ಅಂಟಾತಿಲ್ಲ, ಇದು ಪೂರ್ತಿಯಾಗಿ ಗಟ್ಟಿಯಾಗೈತಿ. ಈಗ ನಿಮಗೆ ಬೇಕಾದ ಶೇಪ್ ಒಳಗೆ ಇದನ್ನು ಕಟ್ ಮಾಡಿ ತಗೋಬೋದು. ಸ್ಕ್ವೇರ್ ಶೇಪ್ ಒಳಗೆ ಮಾಡ್ಬೋದು, ಇಲ್ಲ ಡೈಮಂಡ್ ಶೇಪ್ ಒಳಗೆ ಮಾಡಿ ತಗೋಬೋದು. ನಾವಿಲ್ಲಿ ಇದನ್ನು ಸ್ಕ್ವೇರ್ ಶೇಪ್ ಒಳಗೆ ಕಟ್ ಮಾಡಿ ತಗೊಳತ್ತೇವಿ. ಕೇವಲ 3 ಪದಾರ್ಥದಿಂದ ಈ ಸ್ವೀಟ್ ರೆಡಿ ಆಗೈತಿ. ಭಾಳ ಸಾಫ್ಟ್ ಆಗಿರ್ತೈತಿ, ರುಚಿ ಕೂಡ ಅಷ್ಟು ಮಸ್ತನ ಆಗಿರ್ತೈತಿ. ಈ ಸ್ವೀಟಿಗೆ ಪುಟಾಣಿ ಬರ್ಫಿ ಅನ್ಬೋದು ಮತ್ತು ಪುಟಾಣಿ ಕರದಂಟು ಅನ್ಬೋದು. ನೋಡ್ರಿ, ಈ ರೀತಿ ಇದನ್ನು ಎಲ್ಲ ಕಡೆ ಸ್ಕ್ವೇರ್ ಶೇಪ್ನ್ಯಾಗ ಕಟ್ ಮಾಡ್ಕೊಂಡಾದ್ಮೇಲೆ ಒಂದೊಂದು ಬರ್ಫಿನ ತೆಗೆದು ತೋರ್ಸತ್ತೇವಿ.
ಬಟರ್ ಪೇಪರ್ ಸ್ವಲ್ಪ ಮ್ಯಾಲೆತ್ತಿ ಸ್ವೀಟ್ನ ಹೊರಗೆ ತೆಗೀರಿ, ಅಂದ್ರೆ ಈಸಿಯಾಗಿ ತೆಗಿಯಾಕೆ ಬರ್ತೈತಿ. ಎಲ್ಲ ಸ್ವೀಟ್ನು ಇದೇ ರೀತಿ ತೆಗೆದು ತಗೊಳ್ಳೋಣ. ಸ್ವಲ್ಪ ನಿಧಾನಕ್ಕೆ ಇವನ್ನ ಹೊರಗೆ ತೆಗೀರಿ, ಯಾಕಂದ್ರೆ ಇವು ಭಾಳ ಸಾಫ್ಟ್ ಆಗಿರ್ತಾವು. ನಾವು 2 ಕಪ್ ಪುಟಾಣಿಗೆ 1 ಕಪ್ನಷ್ಟು ಸಕ್ಕರೆ ಪುಡಿ ಮತ್ತು 1 ಕಪ್ನಷ್ಟು ತುಪ್ಪ ತೊಗೊಂಡೇವಿ. 1 ಕಪ್ಗಿಂತ ಕಡಿಮೆ ತುಪ್ಪನೂ ತೊಗೋಬಹುದು. ಇವು ನಿಮ್ಗೆ ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕಂದ್ರೆ ಸ್ವಲ್ಪ ಹೊತ್ತು ಫ್ರಿಜ್ನಾಗ ಇಡ್ಬೋದು. ಈ ಥರ ಸ್ವೀಟ್ ರೆಡಿ ಮಾಡಿ ನಾವು 8 ದಿನದವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.